ಇವತ್ತಿನಿಂದ ಹೊಸ ಕತೆ ಶುರು ಮಾಡ್ತಿದ್ದೀನಿ. ನಮ್ಮ ಕತೆ ಬಂದು, ನಾವೊಬ್ಬ ರೈತರು. ನನಗೆ ಮೂರು ಜನ ಹೆಣ್ಮಕ್ಳು. ನನ್ನ ಗಂಡ ಗೌಡ್ರು ನೋಡಿದ್ರೆ ಹೊಲ್ದಾಗಿದ್ದು ಬರಬೇಕು ಪೈರು, ನಾವು ತಿನ್ನಬೇಕು. ಆದರೆ ನನಗೆ ಮೂರು ಜನ ಹೆಣ್ಮಕ್ಳು, ಒಬ್ಬೊಬ್ರು ಒಂದೊಂಥರ. ಒಬ್ರನ್ನ ಓದಿಸ್ಬೇಕು, ಒಬ್ರಿಗೆ ಮದುವೆ ಮಾಡಬೇಕು, ಒಬ್ರಿಗೆ ಪಿಕ್ಚರ್ ಸೇರ್ತೀನಿ ಅಂತಾಳೆ. ಏನು ಮಾಡಬೇಕು ಏನೋ. ನನ್ನ ಪರಿಸ್ಥಿತಿ ನೋಡ್ರಿ ಹೆಂಗಾಗುತ್ತೆ ಅಂತ. ನಾನು ಹೆಂಗೆ ಮದುವೆ ಮಾಡ್ತೀನಿ, ಹೆಂಗೆ ಓದಿಸ್ತೀನಿ, ಒಬ್ಳು ಮಗಳ ಪಿಕ್ಚರಿಗೆ ಹೆಂಗೆ ಸೇರಿಸ್ತೀನಿ ಅಂತ. ನನ್ನ ಕತೆ ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಹಾಕ್ರಿ. ಶುರು ಮಾಡೋಣವಾ ಕತೆನಾ? ಗಂಗಾಜಿ, ಗಂಗಾಜಿ.
ಯಾರು?
ನಾನು ಗಂಗಾಜಿ, ಶಾರದಾ.
ಓ ಶಾರದನೇ, ಬಂದೆ ತಡಿಯವ.
ಏನು ಮಾಡ್ತೈತೋ ಏನೋ ಪಾಪ. ಇಬ್ಳಾರು ಗಂಡು ಮಕ್ಳಿದ್ರು ಒಬ್ರು ಸಾಕ್ತಿಲ್ಲ ಈ ಅಜ್ಜಿನ. ಇದೇ ಅಜ್ಜಿ ಕೋಳಿ ಪಾಳಿ ಸಾಕಂದು ಹೆಂಗ ಜೀವನ ಮಾಡ್ತೈತೆ. ಅಂದ್ರು ಈ ಅಜ್ಜಿಗೆ ಏನು ಸೊಕ್ಕ ಕಮ್ಮಿ ಇಲ್ಲ. ಸೊಸೆಯರು ಪಾಪ ಎಷ್ಟು ಸೌರಿತಾರೆ ಈ ಅಜ್ಜಿ ತಕ್ಕೆ. ಸೊಸೆರ್ ತಪ್ಪು, ಈ ಅಜ್ಜಿ ತಪ್ಪು, ಹೆಂಗ್ ಹೇಳೋದು?
ಓ ಶಾರದಾ, ಏನೇ ಶಾರದಾ ನಮ್ಮನೆ ಕಡೆಗೆ ಬಂದ್ಬಿಟ್ಟಿಯಾ?
ಅಜ್ಜಿ, ನನಗೊಂದು ಕೋಳಿ ಬೇಕಿತ್ತು, ತಗೊಂಡೋಗೋಣ ಅಂತ ಬಂದೆ.
ಕೋಳಿನೇ? ಈಗ ಶ್ರಾವಣಲ್ಲೇ ಶಾರದಾ, ನೀವು ತಿಂತೀರಾ ಶ್ರಾವಣದಾಗೆ?
ಕಣಜ್ಜಿ, ನಮ್ಮ ಅಣ್ಣ ಕಾಯ್ಕಣ ತಂದನೆ, ಅವನಿಗೊಂದು ಕೊಯ್ಯನ ಅಂತಂದು ಅಲ್ಲಿ ನಿಂಗ ಅವನ ಮನೆ ತಕ ಹೋಗಿದ್ದೆ, ಇರ್ಲಿಲ್ಲ. ಅದಕ್ಕೆ ಗಂಗಜ್ಜಿ ಹುಡ್ಕೊಂಬಂದವ.
ಹ್ಞೂ ಕಣೆ, ಅಲ್ಲೇ ಆಡ್ತದ ನೋಡೆ. ಮೊಟ್ಟೆದ್ ಬೇಕಾ ಏನು ಹುಂಜ ತಗೊಂಡ್ ಹೋಗ್ತೀಯಾ?
ಅಜ್ಜಿ, ಒಂದು ಹುಂಜನೆ ಕೊಟ್ಬಿಡಜ್ಜಿ.
ಕೆಂಪು ಹುಂಜ ನೋಡಲ್ಲ ಐತೆ, ಇಟ್ಕೊಡನೆ.
ಎಷ್ಟಜ್ಜಿ ಕೆಂಪುಂಜಕ್ಕೆ?
ಐನೂರು ರೂಪಾಯಿ ಕಣೆ ಅಷ್ಟೇ.
ಐನೂರು ರೂಪಾಯಿ? ಇದೇನಜ್ಜಿ, ನಾನೂರು ರೂಪಾಯಿ ಮೊನ್ನಿನ ತಂದು ಇದ್ದೀನಿ ನಿಂಗ ಉಂತಕ್ಕೆ, ನೀನು ಐನೂರು ಹೇಳ್ತೀಯಾ?
ಅಯ್ಯೋ ಶಾರದಾ, ಕೋಳಿನೇ ಇಲ್ಲ, ಯಾರು ಸಾಕಾರದಾರೀಗ? ಅಲ್ಲೇ ಶಾರದಾ, ಅದು ಎರಡು ಕೆ ಜಿ ಕೋಳಿ ಕಣೆ, ನೀನು ಐನೂರು ರೂಪಾಯಿ ಹೇಳಿದ್ರೆ ಜಾಸ್ತಿ ಅಂತೀಯಲ್ಲ. ಈಗಿನ ಮಟನಿನ ರೇಟ್ ಕೇಳಿಯಾ? ನಾಟಿ ಕೋಳಿಗಿರೋ ಶಕ್ತಿ ಎದ್ರಾಗೂ ಇಲ್ಲ, ನಾವು ಅದನ್ನ ತಿಂದು ತಿಂದೆ ಗಟ್ಟಿ ಇರೋದು.
ಅಜ್ಜಿ, ಅದೆಲ್ಲ ಎರಡು ಕೆ ಜಿ ಬರ್ತದೆ ಅಜ್ಜಿ, ಒಂದೊಂದು ಕಾಲು ಕೆ ಜಿ ಬಂದಾತು.
ಅವ ಎರಡು ಒಂದು ಐನೂರು ರೂಪಾಯಿ ಕೊಟ್ಟು ತಗೊಂಡೋಗೋದಾಗ ತಗೊಂಡೋಗು, ಇಲ್ಲಾಂದ್ರೆ ಈಗ ಶ್ರಾವಣ ಮುಗಿದ ತಕ್ಷಣ ಅದಕ್ಕೆ ಆರ್ನೂರು ಏಳ್ನೂರು ಅಂತ ಕುತ್ತಾಡ್ತಾರೆ.
ನನಗೂ ಬೇಡ ನಿನಗೂ ಬೇಡ, ನಾನೂರೈವತ್ತು ಕೊಡ್ತೀನಿ, ಒಂದು ಕೋಳಿ ಕೊಡು.
ಓ ಶಾರದಕ್ಕ, ಏನಿಲ್ಲಿ?
ಏನಿಲ್ಲ ಕಣೆ ಮಂಗಳ, ಕೋಳಿ ತಗೊಂಡೋಗೋಣ ಅಂತ ಬಂದಿದ್ದೆ.
ಅಯ್ಯೋ, ನೀವು ಶ್ರಾವಣದಾಗ ತಿಂತೀರಾ?
ನಾನು ಅದನ್ನೇ ಕೇಳ್ದೆ ಕಣೆ.
ಹ್ಞೂ, ತಿಂತಿದ್ದಿಲ್ಲವ, ನಮ್ಮ ಅಣ್ಣ ಕಾಯ್ಕಣ ತಂದಾನೆ. ಕಾಯ್ಕಣ ತಂದು ಈ ಕೋಳಿ ಸಾರು ಮಾಡಿ ಕಳಿಸ್ಲಿಲ್ಲ ಅಂದ್ರೆ ಅಯ್ಯೋ ನಿಮ್ಮ ಅಕ್ಕ ಇಷ್ಟೇಯಾ ಇದೆಯಾ ನೋಡ್ ನೋಡ್ಕೊಂಡಿದ್ದು, ವರ್ಷಕ್ಕೊಂದ್ ಪಟ್ ಕಾಯ್ಕಣ ತಗೊಂಡೋದ್ರು ಒಂದ್ ಮಾಡಿಕ್ಲಿಲ್ಲ ಅಂತಾರೆ. ಅದಕ್ಕೆ ಅತ್ಲಾಗ ಒಂದ್ ಕೊಯ್ದು ಮಾಡಿಟ್ ಕಳ್ಸಣ, ಬಂದದ್ದೆಲ್ಲ ಬರ್ಲಿ.
ಹ್ಞೂ ಮತ್ತೆ ತಗ, ನಿಮ್ಮ ಅಣ್ಣ ವರ್ಷಕ್ಕೊಂದು ಪಟ್ಟು ಆಗಾಗ್ಲ ಬರಲ್ಲ ಏನಿಲ್ಲ. ಈ ಶ್ರಾವಣ ಅಂತಂದು ಹಂಗೆ ಕಳಿಸ್ತೀವಿ, ಅವ್ರು ಮತ್ತೆ ಇನ್ನೊಂದು ದಿವ್ಸ ಬರಲ್ಲ. ನಮಗೆ ಒಂಥರ ಮನ್ಸಿಗೆ ಬೇಜಾರು ಆಕುತ್ತೆ, ಥೋ ನಮ್ಮ ಅಣ್ಣ ಬಂದ ಹಂಗೆ ಹೋದ ಅಂತ.
ಕಣೆ, ಅದಕ್ಕೆ ಅತ್ಲಾಗ ಒಂದ್ ಕೋಳಿ ಕೊಯ್ದು ಮಾಡಿ ಕಳ್ಸಣ ಅಂತ ನಮ್ಮ ಅಣ್ಣಗೆ ಬಂದನ ಕುನ್ಸ್ ಬಂದೀನಿ.
ಅದು ಮೊಟ್ಟೆ ಕೋಳಿ ತಗೊಂಡೋಗೋದು ಚೆನ್ನಾಗೈತೆ.
ಬಿಡಾಡಿ ಉಂಜ ತಗೊಂಡೋಗ್ತೀನಿ ಅಂತ ಹೇಳಿದ್ದೆ, ಮೊಟ್ಟೆ ಕೋಳಿ ತಗೊಂಡೋಗು ಅಂತ ಈಕೆ ಹತ್ತಕ್ಕೆ ಬರ್ಬೇಕಾಯ್ತು.
ಕೋಳಿ ತಗೊಂಡೋಗನೆ.
ಶಾರದಕ್ಕ, ಅದು ಮೊಟ್ಟಿಗೆ ಬಂದಿದ್ದು ಭಾರಿ ಚೆನ್ನಾಗೈತೆ. ನಾನು ನಿನ್ನೆ ನೋಡಿದೆ, ಶ್ರಾವಣ ಮುಗಿದ್ಮೇಲೆ ತಗೊಳಣ ಅಂತ ಮಾಡಿದ್ದೆ, ಇನ್ನೇ ನೀನೇ ತಗೊಂಡು ಹೋಗ್ತೀನಿ ಅಂದೆಲ್ಲ, ತಗೊಂಡು ಹೋಗು.
ಅಜ್ಜಿ, ಅದ್ಲಾಗ ಅದ್ ಮೊಟ್ಟೆ ಕೋಳಿನೇ ಕೊಡತ್ಲಾಗ ನಾನೂರೈವತ್ತು ಕೊಡ್ತೀನಿ.
ಬರಲ್ಲ ಕಣೆ ಶಾರದಾ, ನಾನು ಐವತ್ತಕ್ಕೆ ಏನು ಬರ್ತತೆ?
ಕೊಡು ಗಂಗಾಜಿ, ಏನು ಹಂಗೆ ದುಡ್ಡು ದುಡ್ಡು ದುಡ್ದು ಏನು ಮಾಡ್ತೀಯ? ನಿನ್ನ ಎರಡು ಮಕ್ಕಳು ಅಲ್ಲಿ ದುಡ್ಕೊಂಡು ತಿಂತದವೆ ಸೊಸೆಯರ ಜೊತೆಗೆ ಆರಾಮಾಗಿ.
ಹೀಗೆ ಅಕ್ಕ. ಇಲ್ಲ ಕಣೆ ಶಾರದಾ, ನೀನು ಯಾರ್ಯಾರ ಮಾತೋ ಕೇಳಿ ನೀನು ಕಮ್ಮಿ ಕಮ್ಮಿ ಕೇಳಬೇಡ. ಐನೂರು ರೂಪಾಯಿ ಕಮ್ಮಿ ಇಲ್ಲ ನೋಡು. ತಾಂದೋದ್ರೆ ತಾಂದೋಗು, ಇಲ್ಲದ್ರ ನಿಂಗಿತಕ್ಕೆ ಹೋಗು.
ಅಯ್ಯಯ್ಯ, ಅದಕ್ಕೆ ಯಾಕೆ ಅನಾಡಿ ಸಿಟ್ಟಾಗ್ತೀಯ? ಅದಕ್ಕೆ ಮತ್ತೆ ನೀನು ಸೊಸೆಯರು ಬಿಟ್ಟು ಹೋಗಿರೋದು.
ನನ್ನ ಸೊಸೆ ನನ್ನ ಮಗನ್ ತಗೊಂಡು ನೀನೇನೇ ಮಾಡ್ತೀಯಾ? ನಿಮಗೆ ಬಂದಿರೋದು ಕೋಳಿಗೆ ಶಾರದಾ, ನೀನೇನಲ್ಲ.
ಅಲ್ಲ ಶಾರದಕ್ಕ, ಅಲ್ಲಿ ನಿಂಗಜ್ಜಿ ಕೊಡೋದು, ನೀನು ಯಾಕೆ ಇಲ್ಲಿಗೆ ಬಂದೀಯ? ಗಂಗಜ್ಜಿ ಇಲ್ಲಿದ್ದ ರೇಟ್ ಅಂತ ಗೊತ್ತಿದ್ರು ಇಲ್ಲಿಗೆ ಬಂದು ನೋಡು. ಆ ಸೊಸೆ ಮಕ್ಕಳು ಮೊಮ್ಮಕ್ಳಿಗೆ ಒಂದು ಕೋಳಿ ಕೊಯ್ಕೊಂಡು ತಿನ್ನಕ್ಕೆ ಬಿಡ್ಲಿಲ್ಲ. ಹಂಗೆ ಮಾಡಿ ಗುದ್ದಾಡಿ ಅವು ಹೆಂಗ ಬೆಂಗ್ಳೂರಾಗ ಹೋಗಿ ದುಡ್ಕೊಂಡು ತಿಂತದವೇನ.
ಅವ್ವ, ಸುಮ್ನಿರೆ ಅತ್ಲಾಗ ಯಾಕೆ ಗುದ್ದಾಡ್ತೀಯ ಮಂಗಳ?
ಈ ಮಂಗ್ಳಿದ ಅಷ್ಟೇ ತಗ, ಐನೂರು ರೂಪಾಯಿ ಕೊಟ್ಟು ತಾಂದೋಗ ಶಾರದಾ. ನೀ ಸುಮ್ಮನೆ ಕೋಳಿ ಸಾರು ಮಾಡ್ಕೊಂಡು ಉಂಡು ನನ್ನ ನೆನೆಸ್ತೀಯ. ಮನ್ ಬೇರೆ ಕಾಯ್ಕಣ ತಂದನೆ ಅಂತೀಯಾ, ಯಾತಕ್ಕೆ ಚೌಕಾಸಿ ಮಾಡ್ತೀಯಾ? ಸುಮ್ಮನೆ ಐನೂರು ರೂಪಾಯಿ ಕೊಟ್ಟು ತಾಂದೋಗು.
ಕೊಡವ ಅತ್ಲಾಗ ಏನ್ ಮಾಡ್ತೀಯ? ಎಲ್ಲಿ ನಾನ್ ಸಿಟಿಗೆ ಹೋಗಿ ಮಟನ್ನು ಚಿಕನ್ನು ತರಕ್ಕೆ ಹೋಗೋಣ.
ಈ ಬಾ ಶಾರದಕ್ಕ, ಫ್ರೀ ಬಸ್ ಐತೆ, ಆಧಾರ್ ಕಾರ್ಡ್ ಹಿಡ್ಕೊಂಡು ಹೋದ್ರೆ ಅಲ್ಲಿ ಇಳಿತೀಯ, ಆಧಾರ್ ಕಾರ್ಡ್ ತೋರಿಸಿದ್ರೆ ಇಲ್ಲಿ ಇಳಿತೀಯ.
ನನಗೀಗ ಸಿಟಿಗೆ ಹೋಗಕ್ ಟೈಮ್ ಇಲ್ಲ, ನಮ್ಮ ಅಣ್ಣ ಬೇರೆ ಹೋಗ್ತೀನಿ ಅಂತದಾನೆ. ಕೊಡು ಗಂಗಾಜಿ.
ತಗ, ಅಲ್ಲೈತ್ ನೋಡ್, ತಾಂದೋಗು. ಈ ಮಂಗಳನ್ ಮಾತಾ ಭಾಳ ಕೇಳ್ಬೇಡ, ಈಕಿದ್ ಬರೀ ತೀಟೆ.
ಆಗ್ಲಿ, ಆ ಕೋಳಿನೇ ಕೊಡು, ತಾಂದ್ ಹೋಗ್ತೀನಿ. ಬಾ ರಾತ್ರಿಗೆ ನೀನು ಉಣ್ಣಕ್ಕೆ.
ಕಡೆ ನಾನೇನು ಊಟಕ್ಕೆ ಬರಲ್ಲ, ನಾನು ಶ್ರಾವಣದಾಗೆ ಉಣ್ಣಲ್ಲ.
ನಿನಗೆ ಯಾರಾದ್ರೂ ತಗ, ನೀನು ಒಬ್ಬಳೇ ಅಲ್ಲ ಸತ್ರೋಟೆ, ಹೋಗಿ ಉಣ್ಣು, ಶಾರದಕ್ಕ ಕರಿತೈತಲ್ಲ.
ನನಗೆ ಎಷ್ಟು ವಯಸ್ಸು ಅಂತ ತಿಳ್ಕೊಂಡೆ? ನನಗಿನ್ನು ಎಪ್ಪತ್ತೈದು, ನಾನು ನೂರ ಒಂದ್ರ ತನಕ ಇರ್ತೀನಿ.
ಹ್ಞೂ, ಇರ್ತೀವಿ ಬಿಡವ್ವ. ನಮ್ಮ ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ. ಅಯ್ಯೋ, ನನ್ನ ಕತೆ ಯಾಕೆ ಕೇಳ್ತೀರ? ನೋಡಿರಿ ಎಲ್ಲರೂ ಇಷ್ಟ ಆದರೆ.